ಬಂತನಾಳ ಶಂಕರಲಿಂಗ ಗುರುವಿನ ಮಾಡಿಕೊಂಡ ಅವನ ಹೊಲ್ದಾನ ಹೊಲಸ ತಕ್ಕೊಂಡ.
ಹೌದು ಹೌದು.
ಎಲ್ಲಿವರೆಗೆ ನಿಮ್ಮ ಹೊಲ್ದಾನ ಹೊಲಸ ಹೋಗಂಗಿಲ್ಲ ನೋಡು, ನಿಮ್ಮಲ್ಲಿದು ದುರ್ಬುದ್ಧಿ ಹೋಗುವುದೇ ಇಲ್ಲ.
ಇಲ್ಲ.
ಯಾಕೆ ನೋಡ್ರಿ ನೀವು, ಈಗ ನಮ್ಮ ಲಕ್ಷ್ಮಣ ಕಾಕರಲ್ಲಿ ಮಗಲಾಗ ನಾಲ್ಕು ಅಂತಾಸ್ ಬಿಲ್ಡಿಂಗ್ ಕಟ್ಸಿದ್ರಂದ್ರ ಈ ಮಗ ಮಗಲಾಗಿದ್ದವ ಐದ್ ಅಂತಾಸ್ ಕಟ್ಟಿಸ್ಬೇಕನ್ನಲ್ಲ, ಆ ಮಗಂದ ಯಾವಾಗ ಇಳಿಸ್ರಿ ಒಂದ್ ಅಂತಾಸ್ ತೆಳಗತ್ತ.
ಏನು ಹಂಗೆ ಲಿಂಬಿಕಾಯಿ ಮಂತ್ರ ಶೋಕಟೆ ಬಿಡ್ತಾರ ಮಗ.
ಕಡಿ ನಿಂಬಿಕೆರೆ ಮಾತ್ರ ಸುಗೆ ಮಕ್ಕಳು ಹುಟ್ಟಿ ಕೂತಾರ ಜಗತ್ತದಾಗ.
ಏನು ಆಗ್ಲಿಕ್ಕಂದ್ರ ಸೀರೆ ಉಟ್ಕೋರು ಹುಟ್ಟು.
ಯಾಕ ಏ ಇದು ಯಾಕ ಕಾಲಕತ್ತದತ್ತ ಕೇಳಿದ್ರ ನಮ್ಮಲ್ಲಿ ಇನ್ನ ಗಾನ ಗಲೀಜ ಬಾಳದ, ಇದು ಹೊಲಸ ಸ್ವಚ್ಛ ಆಗ್ಬೇಕು.
ಯಾಕ್ರಿಪ್ಪ?
ಅದಕ್ಕೆ ಹೇಳ್ತಾರ ಮಹಾತ್ಮರು, ಇದರೊಳಗಿನ ಹೊಲಸ ಸ್ವಚ್ಛ ಆಗ್ಬೇಕಾದ್ರ ಪರಮ ಸದ್ಗುರು ದೇವನ ಮಾಡ್ಕೊಂಡ್ರ ಈ ಜನ್ಮ ಸಫಲ ಆಗ್ತತೆ ಆಗ್ತದ.
ಏನ್ ಹೇಳ್ತಾರಿ?
ಈಗಾಗಲೇ ನಮ್ಮ ತಂಗಿ ಆ ಹೌದೇರ್ ದಾಂಧಲೆ ಮಾಡ್ಬೇಡ್ರಿ ಯವ್ವ ಜರ.
ಗಪ್ರು ಯವ್ವ, ನಿಮ್ದು ಎಲ್ಲಿದ್ದಿದ ಆಟ ಇದ್ದಿದೆ ಅದನ್ನ.
ಯವ್ವ ಎದ್ದು ಹೋಗೋರು ಹೋಗ್ತೀರಿ ಕರೆ, ಒಬ್ಬೊಬ್ರು ಹೋಗ್ರಿ. ಹ್ಮ್ ಇವಾಟ ಸುಲಭ ಅಲ್ಲ, ಓ ಇವ್ ಹೋಗು ಹೇಳ್ದ ಒಂದೊಂದು ತೋಡೆ ಹೋಗ್ತಾವ.
ಹೌದು.
ಹಾ ಹಂಗ ಇರುದಿಲ್ಲ. ಯಾಕಂತ ಕೇಳ್ರಿ ನೀವು. ಈಗ ಅವ್ರು ನಮ್ಮ ನಮ್ಮ ಅಪ್ಗೋ ಪಾರ್ಟಿ ಎಟ್ಟು ನೋಡ್ರಿ, ಒಟ್ಟು ಮಂದಿ ಎಲ್ಲಾ ಸಮಾಧಾನದಿಂದ ಕೂತ್ ಬಿಟ್ಟಾರ. ಅವ್ರಿದ್ರ ಕಲ್ಲವ ಮಲ್ಲವ ನಿಂಗವ ಸಂಗವ, ನಿನ್ನ ಗಾಡಿ ಚಲೋ ಅದಾನ ಪಾಡದನ ಕೂಡಿ ಅದಾನ ಕುಡಿತಾನ ಬಿಟ್ಟಾನ,
ದಿನ ಜರ ಜರ ತೋತ ನಾನು ರಾತ್ರಿ
ಏನ್ ಹಿಂಗೆ ಮಾತಾಡ್ತೀರಿಲ್ಲ?
Nighty nighty.
ಇಲ್ಲ, ನೀವು ಎಂದ್ರ ಒಂದಿನ ಕೂಡಿರ್ತೀರಿ. ನಿಮ್ದು ನೀವು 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 ಮಾಡೋ ಕೆಲಸ ಹೆಂಗಾಗ್ತದ ಹೇಳನು? ಆ ಇದೊಂದು ಮಾತು ಹೇಳಿ ಮುಂದೆ ಪದ ಹಾಡ್ತೀನಿ. ಹೆಣ್ಮಗಳಿಗೆ ಬ ತವ್ರ ಮನೆಯವರು ಬಂಗಾರ ನಕ್ಲೇಸ್ ಮಾಡಿಸಿದ್ರಂತ.
ಹೌದು ಹೌದು.
ಯಾರು ಕೊಳ ಕಾಣಿಸಲ್ಲ ಯಾವ ಆ ಮುಚ್ಕೋ ಮುಚ್ಕೊಳಕತ್ತಾರ ಅವರು.
ಮನ್ಯಾಗಿಟ್ಟು ಬಂದ
ಯಾಕೆ ಕೇಳ, ಹೆಣ್ಮಗಳಿಗೆ ತವ್ರ ಮನೆಯವ್ರು ಬಂಗಾರ ನಕ್ಲೇಸ್ ಮಾಡಿಸಿದ್ರಂತ.
ಯಾಕ್ರಿಪ್ಪ?
ಹೆಣ್ಮಕ್ಳಲ್ಲಿ ಒಂದು ಭಾವ ಇರ್ತದ.
ಏನ್ ಇರ್ತಾರ?
ಏನ್ ಭಾವ ಇರ್ತದ ಅಂದ್ರ, ತವ್ರ ಮನೆಯವ್ರು ಮಾಡಿಸಲಿ, ಬೇಕಂದ್ರ ಗಂಡನ ಮನೆಯವರೇ ಮಾಡಿಸಲಿ, ಕೊಳ್ಳಾಗ ಹಾಕೊಂಡು ಕೂತು ಅಂದ್ರ ನೆರಮನೆಯವ್ರು ಕೇಳ್ಬೇಕು, ನಾನು ಗಂಡ ಮಾಡ್ಸೋಣ ತಿಕ್ಕಿ ಹೇಳ್ಬೇಕು, ತಿಂಗ್ ಒಂದು ಭಾವ ಇರ್ತದ ಅವ್ರಲ್ಲಿ.
ಹೌದ ಹೌದು ಹೌದು
ಆ ಕೊಳ್ಳ ನಕ್ಲೇಸ್ ಹಾಕೊಂಡು ಮುಂಜಾನೆ ಎದ್ದು ಆ ಮನಿ ಮಾರಿ ಮುಂದೆ ಕಟ್ಟಿತ್ತು. ಆ ಕಟ್ಟಿಗೆ ಹೋಗಿ ಕೂತಳಿಕೆ ಆರು ಗಂಟೆಕ. ಯಾಕ ಯಾರೇ ದಾರಿಗೆ ಹೋಗೋರು ಬರೋರು ಕೇಳ್ತಾರ ಅಂತ ಹೇಳಿ.
ಹೌದ.
ಈಕೆ ಮುಂಜಾನೆ ಆರು ಗಂಟೆ ಕೂತಾಳ, ಸಂಜೆ ಆರು ಗಂಟೆ ಆಗ್ಯದ, ಒಬ್ರು ಕೇಳಿಲ್ಲ.
ಯಾಕೆ ಕೇಳಿಲ್ರಿಪ್ಪ?
ಯಾಕೆ ಕೇಳಿಲ್ಲ? ನಕ್ಲೇಸ್ ಕೊಳ್ಳಾಗ ಹಾಕೊಂಡು ಮೈ ತುಂಬ ಹಿಂಗ್ ಶರಗ್ ಹಚ್ಚಿಬಿಟ್ಟ.
ಅದು ಹೆಂಗ್ ಕಾಣ್ತದ?
ಯಾರು ಕಾಯ ಯಾರಿಗೂ ಕಾಣಿಲ್ಲ, ಯಾರು ಕೇಳಿಲ್ಲ.
ಹೌದು.
ಈ ಹೆಣ್ಮಗಳು ಸುಮ್ಮ ಕುಂದ್ರಲಿಲ್ಲ. ಯಾಕ? ನಾ ಮುಂಜಾನೆ ಆರು ಗಂಟೆ ಕೂತೀನಿ, ಸಂಜೆ ಆರು ಗಂಟೆ ಆಗ್ಯದ, ಒಬ್ಬಕ್ಕಿನೂ ನನಗೆ ಕೇಳಿಲ್ಲ ಅಂತ ಹೇಳಿ ಸಿಟ್ಟಿಗೆ ಬಂದು ಆ ಮನೆ ಹಿತ್ತಲ ಬಾಜು ಬಣಿಮೆ ಇತ್ತು, ಒಟ್ಟಿದ ಬಣಿಮಿ. ಆ ಮನೆಗಿನ ಕಡ್ಡಿ ಒಯ್ದು ಸಿಟ್ಟಿನ್ಯಾಗ ಕೊರದಕ್ಕಿ ಬೆಂಕಿ ಇಟ್ಟು ಬಣಿಮಿಗೆ.
ಬಣಮಿಗೆ.
ಬಣಿಮೆ ದಗ ದಗ ಉರಿಲಕತ್ತು. ಈ ಹೆಣ್ಮಗಳು ಹಚ್ಚಕ್ಕೆ ಸುಮ್ಮನೆ ಕುಂದ್ರಬೇಕಿಲ್ಲ, ಸುಮ್ಮ ಕುಂದ್ರಲಿಲ್ಲ.
ಹೌದ.
ಈಕೆ ತಮ್ಮ ಬರ್ರಿ, ನಾ ಬಣಿಮಿ ಬೆಂಕಿ ಹತ್ತದ ಬಬ್ಬಿ ಕುಡ್ಲಕತ್ತು. ಇಲ್ಲಿ ಯಾರು ಕುಂದ್ರ ನಿಂತು ನೋಡಿ ಈ ಪಾರ್ಟಿ, ಈ ಪಾರ್ಟಿ ಯಾವತ್ತೂ ಆರ್ಸಲಿಕ್ಕೆ ಇರ್ತದೆ ಇದು. ಇಂಥವ್ರ ನಾಲ್ಕು ಮಂದಿ ಕೂಡಿ ಕೊಡ ಬಕೆಟ್ ತಗೊಂಡು ಹೋಗಿ ಆರ್ಸಲ್ಕತ್ರು. ಈ ಹೆಣ್ಮಗಳು ಮೈ ಮೇಲೆ ಶರಗ ತೆಗೆದು ಬಬ್ಬಿ ಹೊಡಿತಳು. ಹೊಡಿ ಎಳೆದಾಗ ಅದು ನಕಲೇಶ್ ಇಟ್ಟು ಬಂಗಾರದು ಆ ಉರಿ ಬೆಳಕಿಗೆ ಇನ್ನಿಟ್ಟು ಮಿಂಚಲ್ ಕತ್ತಿತ್ತ. ಅವಾಗ ಒಂದು ಮುದುಕಿ ನೆರಮನಿ ಮುದುಕಿ ಕೇಳ್ತತ, ಇಲ್ಲಿ ಕೂತಾಳ ನೋಡು ಅಜ್ಜಿ ಇಂತಾಗಿ, ನೀ ಅಲ್ಲೇವ ಅಲ್ಲೇ ಬಗ್ಗೆ ಇದ್ದಳು, ನೀ ತಿಳ್ಕೊಬೇಡ.
ಅವಾಗ ಆ ಮುದುಕಿ ಕೇಳ್ತತ, ಅಯ್ಯ ನಿಂಗವ್ವ ನಕಲಿ ಶರ್ಟ್ ಚಂದದ, ನಿಮ್ಮ ಅಪ್ಪ ನಿಮ್ಮ ಅಪ್ಪ ಮಾಡ್ಸೋಣ ನಿನ್ನ ಗಂಡ ಮಾಡ್ಸೋಣ ಅಂತ ಕೇಳ್ತತ ಮುದುಕಿ.
ಹೌದು.
ಅವಾಗ ಈಕೆ ಏನ್ ಅನ್ಬೇಕತಿ, ಅಯ್ಯ ನಿನ್ನ ಬಾಯಾಗ ಮಣ್ಣು ತುಂಬಲಿ, ಇಟ್ಟೆ ಮೊದಲು ಕೇಳಿದ್ದೆ ನಾ ಯಾಕೆ ಬಡಿಮಿ ಬೆಂಕಿ ಹಚ್ಚಿ ನಿನ್ನ ಅಂದಳತ್ತ.
ಹೌದು.
ಅಕ್ಷತ ನಮ್ಮ ತಂಗಿಗೆ ಹೇಳ್ತೀನಿ, ಯವ್ವ ಏತರ ತವ್ರ ಮನೆ ವರ್ಣನೆ ಮಾಡಿ ಬಹಳ ಹೇಳ್ದಿ ತಂಗಿ, ಬೆಂಕಿ ಹಚ್ಚ ವ್ಯವಹಾರ ಆಗಬಾರ್ದು ಕರೆ, ಹ್ಯಾಂಗ ವರ್ಣನೆ ಮಾಡಿರ್ತಿಯಲ್ಲ ಹಂಗ ವರ್ಣನದ ಕಡೆಗಾಗಿ ಹೋಗೋದದ, ಹ್ಯಾಂಗ ಮಾಡಬೇಡ ಕಲಕ ಹಸಲು ಮಾಡೋ ಹೊಲಕ್ಕೆ ಪದ ಆದ ಕೂಡಲೇ ಮುಂದೆ ಮಾತಾಡ್ದದ ಬರ್ಲಿ.
ಮಾಡಬೇಡ ಕಲಕ, ಹಸನ್ ಮಾಡು ಹೊಲಕ.